ಈ ಸುದ್ದಿ ನೋಡು ಮೊದಲ ಈ ಸಾಂಗ್ ಕೇಳ್ರಿ ಸ್ವಲ್ಪ.
ಫುಲ್ ಬಾಟಲು ಎತ್ತು ಸುಮ್ಮನೆ,
ಕಂಠಪೂರ್ತಿ ನೀ ಕುಡಿಯೋ ಅಣ್ಣನೇ.
ನೈಟ್ ಟೈಟು ಆದ ಮೇಲೆ ರೋಡೆ ನಮ್ಮನೆ ಮನೆ ಮನೆ ಮನೆ.
ಹೌದೌದ, ಕುಡುದ ಮ್ಯಾಗ ರೋಡ್ ನಮ್ಮದ ಆದ್ರ ಇಲ್ಲಿ ಕುಡಿಯೋಕ್ಕಿಂತ ಮೊದಲ ರಸ್ತೆ ಮ್ಯಾಗ ಮನಸ್ಸೋ ಇಚ್ಛೆ ಪಾರ್ಕ್ ಮಾಡಿ ಹೊಕ್ಕಾರ ಕಾರ್. ಹಾ ನೋಡ್ರಿ ಇಲ್ಲಿ ಯಾವ ರೀತಿ ಗಾಡಿ ಹಚ್ಚಾರಂತ. ಇದು ಹುಬ್ಬಳ್ಳಿ ಬೆಂಗಳೂರು ಹೈವೇಗೆ ಹೋಗುವಂತ ಗಬ್ಬೂರು ರಸ್ತೆನಾಗಿರುವಂತ ಬದ್ದಿಯವರ ವೈನ್ಸ್ ಅಂಡ್ ಸ್ಪಿರಿಟ್ ಅನ್ನುವಂತ ಎಂ ಆರ್ ಪಿ ಔಟ್ಲೆಟ್ ಮುಂದಿನ ಹಾಲತ್ತಿದ. ನೀವು ನೋಡಾತಿರಲ್ಲ, ಈ ರಸ್ತೆ ತುಂಬಾ ಗಾಡಿ ನಿಲ್ಲಿಸಿ ಎಣ್ಣೆ ತಗೊಂತಾರ. ನಮ್ಮ ಈ ರಸ್ತೆದಾಗ ಇರುವಂತ ಲೈಟ್ ಒಮ್ಮೆ ಹತ್ತಿದ್ರ ಇನ್ನೊಮ್ಮೆ ಹತ್ತಂಗ ಇಲ್ಲ. ಇಂತಾದ್ರಾಗ ರಸ್ತೆ ತುಂಬಾ ಬೇಕಾಬಿಟ್ಟಿ ಗಾಡಿ ಪಾರ್ಕ್ ಮಾಡಿ ಎಣ್ಣೆ ತರಾಕ ಹೊಕ್ಕಾರ. ಅದ್ರಾಗ ಇನ್ನೂ ಸ್ವಲ್ಪ ಜನ ಇಲ್ಲೇ ದಂಡಿಗೆ ಕುಡ್ದ ಮೈಯಾಗ ಏನೋ ಬಂದವ್ರಂಗ ಡಿಂಕ್ ಚಕೋ ಡಿಂಕ್ ಚಕ ಮಾಡ್ತಾರ. ನೋಡ್ರಿ ಇಲ್ಲಿ ತೋರಿಸ್ತೀವಿ.
Once more! Once more! Once more!
ಮಾನ್ಯ ಟ್ರಾಫಿಕ್ ಪೊಲೀಸರ ನೋಡ್ರಿ ಇಲ್ಲಿ. ಅಲ್ಲ, ನೀವು ಅಲ್ಲೇ ಬಾಜು ಹಂಡ್ರೆಡ್ ಮೀಟರ್ನಾಗ ನಿಂತ ಗಾಡಿ ಹಿಡಿಯಾತಿರ್ತೀರಿ, ಆದ್ರ ಇಲ್ಲಿ ಗಾಡಿ ನಿಲ್ಲಿಸಿ ರಸ್ತೆನಾಗ ಅಡ್ಡ ದಿಡ್ಡಿ ಪಾರ್ಕ್ ಮಾಡುದ ನಿಮಗ ಕಾಣಂಗಿಲ್ಲ ಮತ್ತ? ಆ ನೋಡ್ರಿ ಬದ್ದಿ ಅವ್ರ, ನಿಮ್ಮ ಬಾರಿನ ಬಗ್ಗೆ ನಮ್ಮ ತಕರಾರು ಏನೂ ಇಲ್ಲ. ಆದ್ರ ಸಾವಿರಾರು ಗಾಡಿ ಅಡ್ಡಾಡು ರಸ್ತೆನಾಗ ಹಿಂಗ ಪಾರ್ಕ್ ಮಾಡಿ ಎಣ್ಣೆ ಹೊಡಿಯುದ ತಪ್ಪ. ಹಂಗ ನಿಮ್ಮದ ಎಂ ಆರ್ ಪಿ ಅಂಗಡಿ, ನೀವು ಹಿಂದ ಕುಡುಕರಿಗೆ ಶೆಡ್ ಹಾಕಿ ಕುಡಿಯಾಕ ಬೇರೆ ವ್ಯವಸ್ಥೆ ಮಾಡಾತೀರಿ ಅಂತ ಐತಿ. ಮಾಮೂಲಿ ತಗೊಂಡು ಸುಮ್ನೆ ಇರುವಂತ ಅಧಿಕಾರಿಗಳ ದಯಮಾಡಿ ಈ ಕಡೆ ಸ್ವಲ್ಪ ಗಮನ ಹರಿಸ್ರಿ. Ishtalingappa Bate, special bureau, PublicNext, Hubballi.